ಎಲ್ಲರಿಗೂ ನನ್ನ ನಮಸ್ಕಾರಗಳು. ಉಪನಿರ್ದೇಶಕರ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ, ಹಾಸನ ಜಿಲ್ಲೆ, ಹಾಸನ್. ಅಂದ್ರೆ ಈ ಹಾಸನ ಜಿಲ್ಲೆಯವರು ಹತ್ತನೇ ತರಗತಿ ಜಿಲ್ಲಾ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆ ಜನವರಿ ಎರಡ್ ಸಾವಿರ ಇಪ್ಪತ್ತೈದು, ಅಂದ್ರೆ ಈ ವರ್ಷದ ಪೂರ್ವ ಸಿದ್ಧತಾ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಹಾಸನ ಜಿಲ್ಲೆ. ಇಲ್ಲಿ ನಾನು ಮೊದಲ ಹದಿನಾರು ಪ್ರಶ್ನೆಗಳಿಗೆ ಪ್ರಶ್ನೆ ಪತ್ರಿಕೆಯ ಜೊತೆಗೆ ಮೊದಲ ಹದಿನಾರು ಪ್ರಶ್ನೆಗಳಿಗೆ ನಾನು ಉತ್ತರವನ್ನ, ಮಾದರಿ ಉತ್ತರಗಳನ್ನ ನೀಡ್ತಾ ಇದ್ದೇನೆ. ಹಾಗಾಗಿ ಪ್ರಶ್ನೆ ಪತ್ರಿಕೆಯನ್ನ ನೋಡುತ್ತಾ ಅದರ ಉತ್ತರಗಳನ್ನ ಕೂಡ ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಿದೆ. ಸರಿಯಾದ ಉತ್ತರವನ್ನು ಆಯ್ದು ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಮೊದಲನೇ ಪ್ರಶ್ನೆ ನೋಡಿ, ಮೂರು ಎಕ್ಸ್ ಕ್ಯೂಬ್ ಮೈನಸ್ ಐದು ಎಕ್ಸ್ ಸ್ಕ್ವೇರ್ ಮೈನಸ್ ಹನ್ನೊಂದು ಎಕ್ಸ್ ಮೈನಸ್ ಮೂರು ಈ ಬಹುಪದೋಕ್ತಿಯ ಡಿಗ್ರಿ ಅಥವಾ ಮಹತ್ತಮ ಘಾತ ಅಂತ ಕರೀತಾರೆ. ಚರಾಕ್ಷರದ ಘಾತ ಹೈಯೆಸ್ಟ್ ಯಾವ್ದಿರುತ್ತೋ ಅದೇ ಈ ಒಂದು ಮಹತ್ತಮ ಘಾತ ಅಥವಾ ಡಿಗ್ರಿ ಆಗಿರುತ್ತೆ. ಹಾಗಾಗಿ ಇಲ್ಲಿ ಹೈಯೆಸ್ಟ್ ಘಾತ ಮೂರಿದೆ, ಹಾಗಾಗಿ ಸರಿಯಾದ ಉತ್ತರ ಮೂರು. ಇನ್ನು ಎರಡನೇ ಪ್ರಶ್ನೆಗೆ ಬರೋಣ. Two x plus three y minus nine is equal to zero, four x plus k y minus ಹದಿನೆಂಟು is equal to zero. ಸಮೀಕರಣಗಳು ಅಪರಿಮಿತ ಪರಿಹಾರಗಳನ್ನು ಹೊಂದಿದ್ದರೆ ಕೆ ಬೆಲೆಯನ್ನ ಕಂಡುಹಿಡ್ರಿ. ಅಪರಿಮಿತ ಪರಿಹಾರವನ್ನು ಹೊಂದಿದ್ದರೆ ಅದರ ಅನುಪಾತ ಏನಾಗಿರುತ್ತೆ? A one by A two ಸಮನಾಗಿದೆ B one by B two ಸಮನಾಗಿದೆ C one by C two. A one by A two ಅಂದ್ರೆ ಟೂ ಡಿವೈಡ್ ಬೈ ಫೋರ್ ಅನ್ನು ಬರ್ದೇನೆ ಇಲ್ಲಿ. B one by B two ಅಂದ್ರೆ ತ್ರೀ ಡಿವೈಡ್ ಬೈ ಕೆ. ಈಗ ಇದರಲ್ಲಿ ಯಾವ್ದಾದ್ರು ಎರಡು ತೆಗೆದುಕೊಳ್ಳೋಣ. ಓರೆ ಗುಣಾಕಾರ ಟೂ ಇಂಟು ಕೆ ಅಂದ್ರೆ ಟೂ ಕೆ ಆಯ್ತು. Is equal to ನಾಲ್ಕು ಮೂರ್ಲೆ ಹನ್ನೆರಡು ಅಂದ್ರೆ ಎರಡು ಒಂದ್ಲೆ ಎರಡು ಆರ್ಲೆ ಹನ್ನೆರಡನ್ನ ಛೇದ ಹೊಡೆದ ಕೆ is equal to ಎಷ್ಟು ಬಂತು? ಆರು ಅನ್ನುವಂಥದ್ದು ಸರಿಯಾದ ಉತ್ತರ ಬಿ ಆಪ್ಷನ್. ಇನ್ನ ಮೂರನೇ ಪ್ರಶ್ನೆ, ಪಿ ಬ್ರಾಕೆಟ್ ನಾಲ್ಕು ಮೂರು ಬಿಂದು ಎಕ್ಸ್ ಅಕ್ಷದಿಂದ ಇರುವ ದೂರ. ಇಲ್ಲಿ ನಾನು ಎಕ್ಸ್ ಅಕ್ಷ ಅಂದ್ರೆ ಬಿಂದುವನ್ನ ಇಲ್ಲಿ ಗುರುತಿಸಿದ್ದೇನೆ. ಇಲ್ಲಿ ಎಕ್ಸ್ ಅಕ್ಷದಿಂದ ಈ ಬಿಂದು ಎಷ್ಟು ದೂರ ಇದೆ ಅಂತ ಪಿ ಬಿಂದು ಅಂತಕ್ಕಂಥ ಹೆಸರಿದೆ. ಇಲ್ಲಿ ಬಿಂದುಗಳನ್ನ ಗ್ರಾಫ್ ನಲ್ಲಿ ಗುರುತಿಸಿದ್ದೇನೆ. ಎಕ್ಸ್ ಅಕ್ಷದಿಂದ ಎಷ್ಟು ದೂರ ಇದೆ ಅಂದ್ರೆ ಈ ಕಡೆ ಅದಕ್ಕೆ ಸಮನಾಗಿರ್ತಕ್ಕಂಥ ನೋಡಿದಾಗ ಎಷ್ಟಿರುತ್ತೆ? ಮೂರು. ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ಡಿ the option. X ಅಕ್ಷದಿಂದ ಇರುವ ದೂರ ಅಂದ್ರೆ ವಾಯ್ ಉತ್ತರ ಬರಿಬೇಕು, ವಾಯ್ ಬೆಲೆ ಬರಿಬೇಕು. ವಾಯ್ ಅಕ್ಷದಿಂದ ಇರತಕ್ಕಂಥ ದೂರ ಅಂದ್ರೆ ಎಕ್ಸ್ ಬೆಲೆಯನ್ನು ಬರೀಬೇಕು. ನಾಲ್ಕನೇ ಪ್ರಶ್ನೆ, A n is equal to three n plus four ಆದ್ರೆ ಸಮಾಂತರ ಶ್ರೇಣಿಯ ನಾಲ್ಕನೇ ಪದ ಅಂದ್ರೆ ಎನ್ ಬೆಲೆ ನಾಲ್ಕನ್ನ ಆದೇಶಿಸಬೇಕು. ಇಲ್ಲಿ ಎನ್ ಬೆಲೆ ನಾಲ್ಕನ್ನ ಆದೇಶಿಸಲಾಗಿದೆ. Three into four plus four ಅಂದ್ರೆ ಮೂರ್ ನಾಲ್ಕಲೆ ಹನ್ನೆರಡು ಪ್ಲಸ್ ನಾಲ್ಕು ಅಂದ್ರೆ ಎಷ್ಟಾಯ್ತು? ಹದಿನಾರು. ಹಾಗಾಗಿ ಸರಿಯಾದ ಉತ್ತರ ಡಿ ಆಪ್ಷನ್ ಅಂತ. ಇನ್ನು ಐದನೇ ಪ್ರಶ್ನೆ, ಚಿತ್ರದಲ್ಲಿ ಎರಡು ತ್ರಿಭುಜಗಳು ಸಮರೂಪ ಅಂತ ಕೊಟ್ಟಿದ್ದಾರೆ, ಬಳಸಿರುವ ನಿರ್ಧಾರ ಕೋನ ಏನು? ಇಲ್ಲಿ ಬಾಹು ಕೋನ ಬಾಹು, ಇವೆರಡು ಬಾಹುಗಳ ಅನುಪಾತ, ಇವೆರಡು ಬಾಹುಗಳ ಅನುಪಾತ ಸಮ ಇದೆ ಮತ್ತು ಕೋನ, ಬಾಹು ಕೋನ ಬಾಹು, ಬಾಹು ಕೋನ ಬಾಹು. ಹಾಗಾಗಿ ಎಸ್ ಎ ಎಸ್ ಅನ್ನುವಂತ ನಿರ್ಧಾರಕ ಗುಣವನ್ನು ಇಲ್ಲಿ ಬಳಸಲಾಗಿದೆ ಅಂತ.
ಇನ್ನು ಆರನೇ ಪ್ರಶ್ನೆಗೆ ಎ ಒ ಪಿಯ ಯಾವ ಬೆಲೆಗೆ ಎ ಪಿ ಸ್ಪರ್ಶಕವಾಗುತ್ತದೆ ಅಂತ. ಎ ಒ ಪಿಯ ಯಾವ ಬೆಲೆಗೆ ಅಂದ್ರೆ ಇಲ್ಲಿ ಕೋನವನ್ನ ಎ ಪಿ ಬಿ ಕೋನದ ಅಳತೆ ಎಂಬತ್ತು ಕೊಟ್ಟಾಗ ಈ ಕಡೆ ನಲವತ್ತು, ಈ ಕಡೆ ನಲವತ್ತೈದು. ಈಗ ನಾವು ಇಷ್ಟೇ ತ್ರಿಭುಜವನ್ನ ನೋಡ್ಬೇಕು. ನಾವೀಗ ಈ ತ್ರಿಭುಜದಲ್ಲಿ ಆ ಕಡೆ ಇರ್ತಕ್ಕಂತ ಕೋನ ಎಷ್ಟು? ನಲವತ್ತೈದು. ಇದು ಅಂತೂ ತೊಂಬತ್ತಿರ್ಬೇಕಾದ್ರೆ ಈ ಕೋನ ಎಷ್ಟು ಇರ್ಬೇಕು? ಐವತ್ತಿರ್ಬೇಕು. ತ್ರಿಭುಜದ ಮೂರು ಕೋನಗಳ ಮೊತ್ತ ನೂರ ಎಂಬತ್ತಾಗಬೇಕು. ಈ ಕೋನದ ಅಳತೆ ಎಷ್ಟಿರ್ಬೇಕಂದ್ರೆ ಐವತ್ತಿರ್ಬೇಕು. ಹಾಗಾಗಿ ಆರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಐವತ್ತು ಡಿಗ್ರಿ. ನೇರ ಪ್ರಶ್ನೆ ಇದೆ, ಸರಾಸರಿ ಮಧ್ಯಾಂಕ ಮತ್ತು ಬಹುಲಕಗಳ ನಡುವಿನ ಪ್ರಾಯೋಗಿಕ ಸಂಬಂಧದ ಸೂತ್ರ ಮೂರು ಇಂಟು ಮಧ್ಯಾಂಕ is equal to ಬಹುಲಕ ಪ್ಲಸ್ ಎರಡು ಇಂಟು ಸರಾಸರಿ. ಇನ್ನು ಎಂಟನೇ ಪ್ರಶ್ನೆ, ಮೂರು ನಾಣ್ಯಗಳನ್ನು ಏಕಕಾಲದಲ್ಲಿ ಚಿಮ್ಮಿದಾಗ ಒಟ್ಟು ಫಲಿತಗಳ ಸಂಖ್ಯೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಇಲ್ಲಿ ಮೂರು ನಾಣ್ಯಗಳು ಅಂದ ತಕ್ಷಣ ಒಂದು ನಾಣ್ಯಕ್ಕೆ ಎರಡು ಮುಖಗಳಿರುವುದರಿಂದ ಅದನ್ನ ಮೂರು ಬಾರಿ ಅಂದ್ರೆ two into two into two ಅಂದ್ರೆ ಒಟ್ಟು ಎಂಟು ಅನ್ನುವಂಥದ್ದು. ಆ ನಾಣ್ಯಗಳನ್ನ ಮೂರು ನಾಣ್ಯಗಳನ್ನ ಚಿಮ್ಮಿದಾಗ ಬರುವಂತ ಫಲಿತಾಂಶ ಗಣಗಳು. ಅದೇ ರೀತಿ ಒಂದು ದಾಳವನ್ನ ಎರಡು ಬಾರಿ ಚಿಮ್ಮಿದಾಗ ಅಂದ್ರೆ ಒಂದು ದಾಳದ ಮೇಲೆ ಇರುವಂತ ಮುಖಗಳ ಸಂಖ್ಯೆ ಆರು ಇರ್ತವೆ. ಎರಡು ಬಾರಿ ಅಂದ್ರೆ ಎರಡು ಬಾರಿ ಹಾಕೊಂಡು ಗುಣಾಕಾರ ಮಾಡಬೇಕು, ಬರುವಂತ ಫಲಿತಾಂಶ ಮೂವತ್ತಾರು. ಹಾಗಾಗಿ ಇಲ್ಲಿ ನಾಣ್ಯವನ್ನ ಕೇಳಿದ್ರಿಂದ ಸರಿಯಾದ ಉತ್ತರ ಬಿ ಆಪ್ಷನ್. ಎರಡನೇ ಪ್ರಶ್ನೆ, ಒಂದು ವಾಕ್ಯದಲ್ಲಿ ನೇರವಾದಂತ ಉತ್ತರ ಒಂದು ಅಂಕ, ಎಂಟು ಪ್ರಶ್ನೆಗಳು. ಇದನ್ನ ಸಮೀಕರಣವನ್ನು ಆದರ್ಶ ರೂಪದಲ್ಲಿ two x into x two x square minus two into three ಅಂದ್ರೆ ಸಿಕ್ಸ್ ಎಕ್ಸ್ ಪ್ಲಸ್ ಏಳನ್ನು ಎಡಭಾಗದಲ್ಲಿ ತಂದ ಮೈನಸ್ ಏಳು two x square minus six x minus seven ಅಂತಕ್ಕಂಥ ಆದರ್ಶ ರೂಪ. ಹತ್ತನೇ ಪ್ರಶ್ನೆ, ಅರ್ಧ ಗೋಳದ ಘನಫಲ ಕಂಡುಹಿಡಿಯುವ ಸೂತ್ರ two by three pi r cube ಅನ್ನುವಂಥ ಸೂತ್ರ. ಇನ್ನು ಇದು ಎ, ಇದು ಕ್ಯಾಪಿಟಲ್ ಎ, ಇದು ಬಿ. ಸಮಾಂತರ ಶ್ರೇಣಿಯಲ್ಲಿದ್ದಾಗ ಎಕ್ಸ್ ನ ಬೆಲೆ ಅಂದ್ರೆ ಇದಕ್ಕೊಂದು ಸೂತ್ರ ಇದೆ, capital A is equal to A A ಬಿಗಳು ಸಮಾಂತರ ಶ್ರೇಣಿಯಲ್ಲಿದ್ದಾಗ ಸಮಾಂತರ ಮಾಧ್ಯ ಕಂಡುಹಿಡಿಯುವ ಸೂತ್ರ ಎ ಪ್ಲಸ್ ಬಿ ಭಾಗಿಲೆ ಟೂ ಅಂತಿದೆ. ಎ ಅಂದ್ರೆ ಮೂರು, ಬಿ ಅಂದ್ರೆ ಹದಿನೈದು, ಕ್ಯಾಪಿಟಲ್ ಎ ಅಂದ್ರೆ ಎಕ್ಸ್ ಅಂತ ಆದೇಶಿಸಿದಾಗ ಇಲ್ಲಿ ಬೆಲೆ ಬಂದಿರತಕ್ಕಂಥ ಒಂಬತ್ತು. ಹಾಗಾಗಿ ಇಲ್ಲಿ ಅದರ ಉತ್ತರವನ್ನ ಬಿಡಿಸಲಾಗಿದೆ ಅಂತ ಈ ಸೂತ್ರವನ್ನು ಉಪಯೋಗಿಸ್ಕೊಳ್ಬೇಕು ಅಂತ. ಇನ್ನು ಹನ್ನೆರಡು ಪ್ರಶ್ನೆ, ಒಂದು ವೃತ್ತದ ಪರಿಧಿ ಇಪ್ಪತ್ತೆರಡು ಸೆಂಟಿಮೀಟರ್ ಅಂದ್ರೆ ವ್ಯಾಸ. ಇಲ್ಲಿ ಪರಿಧಿ ಅಂದ್ರೆ ಆರ್ is equal to ಅಂದ್ರೆ two pi r is equal to ಎಷ್ಟು ಕೊಟ್ರೆ ಪರಿಧಿ is equal to ಈ ರೀತಿ ಕೊಟ್ಟರೆ ಇಪ್ಪತ್ತ ಎರಡು pi r is equal to twenty two. ಪರಿಧಿ ಅಂದ್ರೆ ಟೂ ಪೈ ಆರ್ ಸೂತ್ರ is equal to ಇಪ್ಪತ್ತೆರಡು, ಟೂ ಆರ್ ಅಂದ್ರೆ ಇದು ವ್ಯಾಸ ಆಗುತ್ತೆ, ಟೂ ಇಂಟು ಆರ್ ಹಾಗೆ ಇಡಲಾಗಿದೆ ಟ್ವೆಂಟಿ ಟೂ, ಪೈ ಆ ಕಡೆ ಹೋದಾಗ ಛೇದ ಹೋಯ್ತು, twenty two divide by pi ಅಂದ್ರೆ twenty two divide by seven ಮೇಲ್ಗಡೆ ಹೋಯ್ತು, ಟ್ವೆಂಟಿ ಟು ಟ್ವೆಂಟಿ ಕ್ಯಾನ್ಸಲ್ ಆಗಿ ಎಷ್ಟು ಉಳಿತು ಏಳು. Two r is equal to two r is equal to ಎಷ್ಟು ಉಳಿತು ಏಳು. ಅಂದ್ರೆ ಟೂ ಆರ್ ಅಂದ್ರೆ ಏನು ತ್ರಿಜ್ಯದ ಎರಡರಷ್ಟು ಅಂದ್ರೆ ವ್ಯಾಸಕ್ಕೆ ಸಮ, ಹಾಗ ವ್ಯಾಸ ಏಳು ಸೆಂಟಿಮೀಟರ್. ಅಥವಾ ಇದನ್ನು ಇಲ್ಲಿಗೆ ತಗೊಂಡಾಗ r is equal to twenty two divide by two pi ಅಂತ ತಗೊಂಡ್ರು ಕೂಡ ಇಲ್ಲಿ ಉತ್ತರವನ್ನು ಬಿಡಿಸಲಾಗಿದೆ. ತ್ರಿಜ್ಯ ಸೆವೆನ್ ಬೈ ಟೂ ಬಂತು, ವ್ಯಾಸ ಅಂದ್ರೆ ತ್ರಿಜ್ಯದ ಎರಡರಷ್ಟು ಟೂ ಆರ್ ಸೂತ್ರ ಹಚ್ಚಿದಾಗ ಬಂದಿರತಕ್ಕಂಥ ಉತ್ತರ ಸೆವೆನ್ ಸೆಂಟಿಮೀಟರ್.
ಇನ್ನು ಹದಿಮೂರನೇ ಪ್ರಶ್ನೆ, ಒಂದು ಸಿಲಿಂಡರ್ ಮತ್ತು ಶಂಕುವಿನ ತ್ರಿಜ್ಯ ಮತ್ತು ಎತ್ತರ, ತ್ರಿಜ್ಯ ಮತ್ತು ಎತ್ತರಗಳು ಸಮನಾಗಿದ್ದರೆ ಘನಫಲಗಳ ಅನುಪಾತ ಕೇಳಿದ್ದಾರೆ. ಇಲ್ಲಿ ಪೈ ಸಿಲಿಂಡರ್ ಘನಫಲ ಪೈ ಆರ್ ಸ್ಕ್ವೇರ್ ಎಚ್, ಶಂಕುವಿನ ಘನಫಲ one by three pi r square h. ಇದನ್ನ ಅನುಪಾತದಲ್ಲಿರ್ತಕ್ಕಂಥ ಭಿನ್ನರಾಶಿಯಲ್ಲಿ ಬರೆದ pi r square h pi r square h cancel ಆಯ್ತು. ಮ್ಯಾಲ ಒಂದ್ ಉಳಿದ, ಕೆಳಗೆ ಒನ್ ಬೈ ತ್ರೀ ಇದೆ, ಒಂದ್ ಹಾಗೆ ಇಡಲಾಗಿದೆ. ಮೇನ್ ಬಾಗಿಲು ಇರ್ತಕ್ಕಂಥ ಇಂಟು ಆಗಿದಾಗ one by three three by one ಆಯ್ತು. ಮೂರು ಅಂದ್ರೆ ಮೂರು, ಕೆಳಗೆ ಒಂದು ಅಂದ್ರೆ ತ್ರೀ ಬೈ ಒನ್ ಅಂದ್ರೆ ತ್ರೀ ಬೈ ಒನ್ ಅಂದ್ರೆ ಅದು ಅನುಪಾತ ಎಷ್ಟು? ಮೂರು ಅನುಪಾತ ಒಂದು. ಅಂದ್ರೆ ಶಂಕುವಿನ ಘನಫಲದ ಮೂರರಷ್ಟು ಸಿಲಿಂಡರ್ನ ಘನಫಲಕ್ಕೆ ಸಮನಾಗಿರುತ್ತೆ. ಸಿಲಿಂಡರ್ನ ಘನಫಲದಲ್ಲಿ ಮೂರು ಭಾಗವನ್ನ ಮಾಡಿದಾಗ ಅದು ಒಂದು ಭಾಗ ಶಂಕುವಿನ ಘನಫಲ, ಅಂದ್ರೆ ತ್ರೀ ಅನುಪಾತ ಒಂದು ಅಂತ. ಇನ್ನ ಇದು ಥೇಲ್ಸನ ಪ್ರಮೇಯವನ್ನ ನಿರೂಪಿಸಿ ಅಂತಿದೆ. ಈಗಾಗಲೇ ನಿಮಗೆ ಥೇಲ್ಸನ ಪ್ರಮೇಯವನ್ನ ಗೊತ್ತಿದೆ. ಆ ಥೇಲ್ಸನ ಪ್ರಮೇಯದ ಸ್ಟೇಟ್ಮೆಂಟ್ ಅನ್ನ ನೀವು ಹೇಳಬೇಕು ಅನ್ನುವಂಥದ್ದು. ಆ ಥೇಲ್ಸನ ಪ್ರಮೇಯ, ಈ ಥೇಲ್ಸನ ಪ್ರಮೇಯವನ್ನ ನಿರೂಪಿಸಿ. ತ್ರಿಭುಜದ ಎರಡು ಬಾಹುಗಳನ್ನು ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ ಒಂದು ಬಾಹುವಿಗೆ ಸಮಾ ಸಮಾನಾಂತರವಾಗಿ ಎಳೆದ ಸರಳ ರೇಖೆಯು ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ ಅಂತ ಇದರ ಸ್ಟೇಟ್ಮೆಂಟ್ ಅನ್ನ ಬರೀಬೇಕು. ಒಂದು ಅಂಕದಲ್ಲಿ ಕೇಳುವಂತ ಪ್ರಶ್ನೆ ಥೇಲ್ಸನ ಪ್ರಮೇಯ ಅಥವಾ ಮೂಲ ಸಮಾನುಪಾತತೆ ಪ್ರಮೇಯವನ್ನು ನಿರೂಪಿಸಿ ಅಂತ ಕೇಳ್ತಾರೆ. ಇನ್ನು ಐದ್ ಹದಿನೈದನೇ ಪ್ರಶ್ನೆ, ತ್ರಿಜ್ಯಾಂತರ ಖಂಡದ ಕಂಸದ ಉದ್ದ, ಕಂಸದ ಉದ್ದ ಕಂಡುಹಿಡಿಯುವ ಸೂತ್ರ theta by three sixty degree into two pi r. ಇಲ್ಲಿ ಚಿತ್ರದಲ್ಲಿ ಸೈನ್ ಥೀಟಾ ಮತ್ತು ಕಾಸ್ ಅಲ್ಫಾ ಬೆಲೆಗಳಂತೂ ಕೊಟ್ಟಿಲ್ಲ. ಥೀಟಾಕ್ಕೆ ಕೋನಕ್ಕೆ ಸಂಬಂಧಪಟ್ಟಂತೆ ಸೈನ್ ಥೀಟಾ ಅಂದ್ರೆ ಅಭಿಮುಖ ಬಾಹು ಬಾಗಿಲೆ ವಿಕರ್ಣ ಅಂದ್ರೆ ಎ ಬಿ ಬಾಗಿಲೆ ಎ ಸಿ, ಇಲ್ಲಿ ಬರೆಯಲಾಗಿದೆ ಎ ಬಿ ಬಾಗಿಲೆ ಎ ಸಿ. ಅಲ್ಫಾ ಅಂದ್ರೆ ಈ ಕೋನಕ್ಕೆ ಸಂಬಂಧಪಟ್ಟಂತೆ ಕಾಸ್ ಅಲ್ಫಾ ಅಂದ್ರೆ ಪಾರ್ಶ್ವಬಾಹು ಬಾಗಿಲೆ ವಿಕರ್ಣ ಅಂದ್ರೆ ಇದು ಎ ಬಿ ಬಾಗಿಲೆ A C, A B into A B square A C into A C square ಅನ್ನುವಂತ ಉತ್ತರ. ಇನ್ನು ಮೂರನೇ ಪ್ರಶ್ನೆ, ಎರಡು ಅಂಕದ ಪ್ರಶ್ನೆಗಳಿವೆ, ಎಂಟು ಅಂಕಗಳು. ಮೂರು ಎಂಟು ಹದಿಮೂರು ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿಯ ಇಪ್ಪತ್ತು ಪದಗಳ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡ್ರಿ. ಹದಿನೆಂಟನೇದು ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ಬಿಡಿಸಿ ಅಂತ ಕೊಟ್ಟಾರ. ನೀವು ಆದೇಶ ಆದರೂ ಬಿಡಿಸಿ ಅಥವಾ ವರ್ಜಿಸುವ ವಿಧಾನ ಆದರೂ ಬಿಡಿಸಿ, ಅದು ನಿಮಗೆ ಇಷ್ಟ ಇರ್ತಕ್ಕಂಥದ್ದು. ಅಲ್ಲಿ ಯಾವುದೇ ವಿಧವನ್ನ ಕೊಟ್ಟಿಲ್ಲ ಅಂದ್ರೆ ನೀವು ಯಾವ್ದಾದ್ರೂ ಒಂದು ವಿಧದಿಂದ ಬಿಡಿಸ್ಬೇಕು. ಹತ್ತೊಂಬತ್ತನೇ P of x is equal to x square plus ಐದು ಎಕ್ಸ್ ಪ್ಲಸ್ ಕೆ ಬಹುಪದೋಕ್ತಿ ಒಂದು ಶೂನ್ಯತೆ ಮೈನಸ್ ಮೂರು ಆದ್ರೆ ಕೆ ಬೆಲೆ ಅಥವಾ ಕ್ವಶನ್ ಬಹುಪದೋಕ್ತಿ P of x is equal to x square plus two x minus ಎಂಟರ ಶೂನ್ಯತೆಗಳು ಮೈನಸ್ ನಾಲ್ಕು ಮತ್ತು ಎರಡು ಆಗಿವೆ ಪರೀಕ್ಷಿಸಿ ಅಂತ. ಇಪ್ಪತ್ತೊಂದನೇದು ಇಪ್ಪತ್ತನೇ ಪ್ರಶ್ನೆ, ಈ ಒಂದು ವರ್ಗ ಸಮೀಕರಣದ ಮೂಲಗಳ ಸ್ವಭಾವ ಅಂದ್ರೆ ಡೆಲ್ಟಾ ಸೂತ್ರವನ್ನು ಹಚ್ಚಿ ಕಂಡುಹಿಡಿಯಬೇಕು. ಎಂಟು ಒಂಬತ್ತು ಇಪ್ಪತ್ನಾಲ್ಕು ಲಸ ಮತ್ತು ಮಸ ಕಂಡುಹಿಡಿ ಅಂತ ಹೇಳಿದ್ದಾರೆ. ಇಪ್ಪತ್ತೆರಡನೇ ಪ್ರಶ್ನೆ, ಚಿತ್ರ ತ್ರಿಭುಜ ಎ ಬಿ ಸಿ ಅಲ್ಲಿ ಡಿ ಸಮಾಂತರವಾಗಿದೆ ಬಿ ಸಿ ಆದಾಗ ಎ ಸಿಯ ಉದ್ದವನ್ನು ಕೇಳಿದ್ದಾರೆ. ಅಂದ್ರೆ ಎ ಡಿ ಬಾಗಿಲೆ ಎ ಬಿ, ಎ ಇ ಬಾಗಿಲೆ ಎ ಸಿ ಸೂತ್ರವನ್ನು ಹಚ್ಚುವುದರ ಮೂಲಕ ಎ ಸಿ ಬೆಲೆಯನ್ನು ಕಂಡುಹಿಡಿತಕ್ಕಂಥದ್ದು. ಅದೇ ರೀತಿ ನೆಲದ ಮೇಲೆ ಲಂಬವಾಗಿ ನಿಂತಿರುವ ಆರು ಮೀಟರ್ ಎತ್ತರವಿರುವ ಒಂದು ಕಂಬವು ನಾಲ್ಕು ಮೀಟರ್ ನೆರಳನ್ನು ಚೆಲ್ಲಿದರೆ ಅದೇ ಸಮಯದಲ್ಲಿ ಇಪ್ಪತ್ತೆಂಟು ಮೀಟರ್ ನೆರಳಿನ ಚೆಲ್ಲಿದ ಒಂದು ಗೋಪುರದ ಎತ್ತರವನ್ನು ಕಂಡುಹಿಡಿಯಿರಿ ಅಂತದ. ಇಪ್ಪತ್ತ್ ಮೂರರಿಂದ ಬೆಲೆ ಕಂಡುಹಿಡಿಯಿರಿ. Two tan square forty five degree plus cos square thirty degree minus sine square sixty degree.
ಇಪ್ಪತ್ನಾಲ್ಕನೇದು ಪಿ ಆಫ್ ಜೀರೋ ಒಂದು ಬಿಂದು ಮೈನ್ ಎ ಐ ಎ ಬಿಂದುವಿನ ನಿರ್ದೇಶಾಂಕ ಐದು ಮೈನಸ್ ಮೂರು ಮತ್ತು ಬಿದು ಎಕ್ಸ್ ಮೈನಸ್ ಮೂ ಆರು ಗಳಿಂದ ಸಮಾನ ದೂರದಲ್ಲಿದ್ದರೆ ಎಕ್ಸ್ ನ ಬೆಲೆಯನ್ನು ಕಂಡುಹಿಡ್ರಿ. ಇನ್ನು ಮೂರು ಅಂಕದ ಒಂಬತ್ತು ಪ್ರಶ್ನೆಗಳಿದ್ದು ಒಟ್ಟು ಇಪ್ಪತ್ತೇಳು ಅಂಕಗಳು. ಇಪ್ಪತ್ತೈದನೇದು ಈ ಒಂದು ವರ್ಗ ಬಹುಪದೋಕ್ತಿಯನ್ನು ಕೊಟ್ಟು ಶೂನ್ಯತೆಗಳನ್ನು ಕಂಡುಹಿಡ್ರಿ. ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧ ತಾಳೆ ನೋಡಿ. ಇಪ್ಪತ್ತಾರನೇದು ಐದು ವರ್ಷಗಳ ಹಿಂದೆ ಸೀತಾಳ ವಯಸ್ಸಿನ ವರ್ಗ ಅವಳ ಈಗಿನ ವಯಸ್ಸಿನ ಐದರಷ್ಟಕ್ಕಿಂತ ಹನ್ನೊಂದು ಹೆಚ್ಚಾಗಿತ್ತು. ಹಾಗಾದ್ರೆ ಅವಳ ಈಗಿನ ವಯಸ್ಸನ್ನು ಕಂಡುಹಿಡ್ರಿ. ಅಥವಾ ಪ್ರಶ್ನೆ ಇದೆ, ಎರಡು ಸಂಖ್ಯೆಗಳ ಮೊತ್ತ ಮೂವತ್ನಾಲ್ಕು, ಒಂದು ಸಂಖ್ಯೆಯಿಂದ ಮೂರನ್ನು ಕಳೆದು ಮತ್ತು ಮತ್ತೊಂದು ಸಂಖ್ಯೆಗೆ ಎರಡನ್ನು ಕೂಡಿದಾಗ ಎರಡು ಸಂಖ್ಯೆಗಳ ಗುಣಲಬ್ಧ ಎರಡ್ನೂರ ಅರವತ್ತು ಆಗುತ್ತದೆ. ಹಾಗಾದ್ರೆ ಆ ಸಂಖ್ಯೆಯನ್ನು ಕಂಡುಹಿಡ್ರಿ. ಇಪ್ಪತ್ತೇಳನೇ ಪ್ರಶ್ನೆ, ಒಂದು ಕೊಡೆಯ ಸಮಾಂತರದಲ್ಲಿ ಎಂಟು ಕಡ್ಡಿಗಳನ್ನ ಹೊಂದಿದೆ. ಕೊಡೆಯು ನಲವತ್ತೈದು ಸೆಂಟಿಮೀಟರ್ ತ್ರಿಜ್ಯ ಇರುವ ಚಪ್ಪಟೆಯಾಗಿದೆ ಎಂದು ಭಾವಿಸಿ ಎರಡು ಅನುಕ್ರಮ ಕಡ್ಡಿಗಳ ನಡುವಿನ ವಿಸ್ತೀರ್ಣ ಅಂತಂದ್ರೆ ಇಲ್ಲಿ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನ ಕಂಡುಹಿಡಿಬೇಕು ಅಂತ. ಇಪ್ಪತ್ತೆಂಟನೇ ಪ್ರಶ್ನೆ, A six minus six ten ಬಿದು three minus eight ಬಿಂದುಗಳನ್ನು ಸೇರಿಸುವ ರೇಖಾಖಂಡ ಪಿ ಆಫ್ ಮೈನಸ್ ನಾಲ್ಕು ಆರರಿಂದ ಯಾವ ಅನುಪಾತದಲ್ಲಿ ವಿಭಾಗಿಸಲ್ಪಡುತ್ತದೆ ಅಂದ್ರೆ ಇಲ್ಲಿ ಭಾಗ ಪ್ರಮಾಣ ಸೂತ್ರ ಹಚ್ಚಿ ಎಂ ಒನ್ ಅನುಪಾತ ಎಂ ಟು ಅನ್ನು ಕಂಡುಹಿಡಿಬೇಕು. ಅಥವಾ ಪ್ರಶ್ನೆ ಇದೆ ಇದಕ್ಕೂ ಕೂಡ ಐದು ಆರು ಮೈನಸ್ ಆರು ಮೈನಸ್ ಒಂದು ಮೈನಸ್ ನಾಲ್ಕು ಬಿಂದುಗಳನ್ನು ಸೇರಿಸುವ ರೇಖಾಖಂಡವು ವಾಯ್ ಅಕ್ಷದಲ್ಲಿ ಯಾವ ಅನುಪಾತದಲ್ಲಿ ವಿಭಾಗಿಸಲ್ಪಡುತ್ತೆ ಎಂಬುದನ್ನು ಕಂಡುಹಿಡಿಯಬೇಕು. ಇಪ್ಪತ್ತೊಂಬತ್ತನೇ ರೂಟ್ ಎರಡು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಮೂವತ್ತನೇ ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದ ಸಮನಾಗಿರ್ತವೆ ಎಂದು ಸಾಧಿಸಿ. ಮೂವತ್ತೊಂದನೇ ಪ್ರಶ್ನೆ, one by secant A minus one plus one by secant A plus one is equal to two cosec A cot A ಎಂದು ಸಾಧಿಸಿ. ಅಥವಾ ಪ್ರಶ್ನೆ ಕೊಟ್ಟಿದ್ರೆ sine A plus cos A is equal to P, secant A plus cosec A is equal to Q ಆದ್ರೆ Q into P square minus one is equal to two P ಎಂದು ಸಾಧಿಸಿ. ಮೂವತ್ತೆರಡನೇ ಪ್ರಶ್ನೆ, ಸರಾಸರಿ ಕಂಡಿಡ್ರಿ. ಈ ಕಡೆ ಬಹುಲಕ ಅಥವಾ ಪ್ರಶ್ನೆ ಇದೆ, ಈ ಕಡೆ ತೆಗೆದುಕೊಂಡು ಸರಾಸರಿ ಆದ್ರೂ ಕಂಡಿಡ್ರಿ ಅಥವಾ ಈ ಕಡೆ ತೆಗೆದುಕೊಂಡು ಬಹುಲಕ ಆದ್ರೂ ಕಂಡಿಡ್ರಿ. ಮೂವತ್ತ್ ಮೂರನೇದು ಎರಡು ದಾಳಗಳನ್ನು ಉಳಿಸಿದಾಗ ಈ ಕೆಳಗಿನ ಸಂಭವನೀಯತೆ ಕಂಡುಹಿಡ್ರಿ. ಮೇಲೆ ಬರುವ ಮುಖಗಳ ಮೇಲಿನ ಅಂಕಿಗಳು ಒಂದೇ ರೀತಿಯಾಗಿರುವುದು, ಮೊತ್ತ ಹನ್ನೆರಡು ಆಗಿರುವುದು, ಮೇಲೆ ಬರುವ ಮುಖಗಳ ಮೇಲಿನ ಅಂಕಿಗಳ ವ್ಯತ್ಯಾಸ ಸೊನ್ನೆ ಆಗಿರುವುದು. ಸೊನ್ನೆ ಯಾವಾಗ ಆಗಿರ್ತಾವ? One one two two three three four four ಇದ್ದಾಗ. ಇನ್ನು ಐದನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳನ್ನು ಉತ್ತರಿಸಿ. ನಾಲ್ಕು ಅಂಕದ ನಾಲ್ಕು ಪ್ರಶ್ನೆಗಳು, ಒಟ್ಟು ಹದಿನಾರು ಅಂಕಗಳು. ನಕ್ಷೆ ವಿಧಾನದಿಂದ ಸಮೀಕರಣಗಳನ್ನು ಬಿಡಿಸಿ ಅಂತ ಒಂದು ಪ್ರಶ್ನೆ, ಅಲ್ಲಿ ಇಲ್ಲಿ ಬೆಲೆಯನ್ನು ಕೊಟ್ಟಿದ್ದಾರೆ. ಮೂವತ್ತೈದನೇ ಅಂತ್ಯ ಪದಗಳ ಅಂದ್ರೆ ಒಂದನೇ ಮತ್ತು ನಾಲ್ಕನೇ ಪದಗಳ ಗುಣಲಬ್ಧ ಮತ್ತು ಮಧ್ಯ ಪದಗಳ ಗುಣಲಬ್ಧಗಳ ಅನುಪಾತ ಐದು ಅನುಪಾತ ಆರು ಆಗುವಂತೆ ಐವತ್ತಾರನ್ನು ಸಮಾಂತರ ಶ್ರೇಣಿಯ ನಾಲ್ಕು ಪದಗಳಾಗಿ ವಿಭಾಗಿಸಿ. ನೆಕ್ಸ್ಟ್ ಅಥವಾ ಕ್ವಶನ್ ಇದೆ, ಒಂದು ಸಮಾಂತರ ಶ್ರೇಣಿಯ ಎನ್ನನೇ ಪದ ಐದು ಎನ್ ಮೈನಸ್ ಮೂರು ಒಂದು ಆದ್ರೆ ಶ್ರೇಣಿಯ ಮೊದಲ ಎನ್ ಪದಗಳ ಮೊತ್ತ ಮತ್ತು ಮೊದಲ ಇಪ್ಪತ್ತು ಪದಗಳ ಮೊತ್ತ, ಎನ್ನನೇ ಪದ ತೆಗೆದು ಎಸ್ ಎನ್ ಸೂತ್ರ ಹಚ್ಚಿ ಎಸ್ ಎನ್ ಮಾಡ್ಕೋಬೇಕು, ನಂತರ ಇಪ್ಪತ್ತು ಪದಗಳ ಮೊತ್ತವನ್ನು ಕಂಡುಹಿಡಿಯಬೇಕು. ಮೂವತ್ತಾರನೇ ಏಳು ಸೆಂಟಿಮೀಟರ್ ಅಂಚುಗಳುಳ್ಳ ಒಂದು ಒಂದೇ ರೀತಿಯ ಎರಡು ಘನಗಳಿವೆ. ಮೊದಲ ಘನದ ಮೇಲಿನ ಮುಖದಿಂದ ಅಂಚಿನ ಉದ್ದದಷ್ಟೇ ವ್ಯಾಸದ ಅರ್ಧ ಗೋಳವನ್ನು ಕೊರೆದು ಹೊರತೆಗೆಯಲಾಗಿದೆ. ಈ ಅರ್ಧ ಗೋಳವನ್ನು ಎರಡನೇ ಘನದ ಮೇಲ್ಭಾಗದಲ್ಲಿ ತಲೆ ಕೆಳಗೆ ಇಟ್ಟು ಗುಮ್ಮಟವನ್ನು ರಚಿಸಲಾಗಿದೆ. ಹಾಗಾದ್ರೆ ಮೊದಲನೇ ಘನಾಕೃತಿಯ ಘನಫಲ ಕಂಡುಹಿಡ್ರಿ, ಎರಡನೇ ಘನಾಕೃತಿಯ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡ್ರಿ.
ಮೂವತ್ತೇಳನೇದು, ಅಮಿತ್ ಒಂದು ಸಮತಟ್ಟಾದ ನೆಲದ ಮೇಲಿನಿಂದ ಎರಡ್ನೂರು ಮೀಟರ್ ದೂರದಲ್ಲಿ ಹಾರುತ್ತಿರುವ ಹಕ್ಕಿಯನ್ನು ವೀಕ್ಷಿಸಿದಾಗ ಉಂಟಾದ ಉನ್ನತ ಕೋನ ಮೂವತ್ತು ಡಿಗ್ರಿ ಇಲ್ಲಿ ಕೊಟ್ಟಿದ್ದಾರೆ. ಅದೇ ಹಕ್ಕಿಯನ್ನು ದೀಪಕ್ ಐವತ್ತು ಮೀಟರ್ ಎತ್ತರದ ಕಟ್ಟಡದಿಂದ ವೀಕ್ಷಿಸಿದಾಗ ಉಂಟಾದ ಉನ್ನತ ಕೋನ ನಲವತ್ತೈದು ಡಿಗ್ರಿ ಆಗಿದೆ. ಅಮಿತ್ ಮತ್ತು ದೀಪಕ್ ಪರಸ್ಪರ ವಿರುದ್ಧ ದಿಕ್ಕಿನಿಂದ ಹಕ್ಕಿಯನ್ನು ವೀಕ್ಷಿಸುತ್ತಾರೆ. ದೀಪಕ್ ಮತ್ತು ಹಕ್ಕಿಯ ನಡುವಿನ ದೀಪಕ್ ಮತ್ತು ಹಕ್ಕಿಯ ನಡುವಿನ ದೂರ ಎಷ್ಟು ಅಂತ ಅಂದ್ರೆ ಪಿ ಡಿ ಕಂಡುಹಿಡಿಯಬೇಕು. ಅಮಿತ್ ಮತ್ತು ಕಟ್ಟಡದ ನಡುವಿನ ದೂರ ಲೆಕ್ಕಿಸಿ ಲೆಕ್ಕಿಸಿ ಅಮಿತ್ ಮತ್ತು ಕಟ್ಟಡದ, ಇದು ಕಟ್ಟಡ ಇದೆ, ಕಟ್ಟಡದ ದೂರವನ್ನ ಲೆಕ್ಕಾಚಾರವನ್ನು ಮಾಡಬೇಕು. ಇನ್ನು ಮೂ ಆರನೇ ಪ್ರಶ್ನೆ, ಐದು ಅಂಕದ ಒಂದು ಪ್ರಶ್ನೆ, ಒಟ್ಟು ಐದು ಅಂಕಗಳು. ತ್ರಿಭುಜದ ಕೋನ ಕೋನ ನಿರ್ಧಾರಕ ಗುಣ ಪ್ರಮೇಯವನ್ನ ನಿರೂಪಿಸಿ ಮತ್ತು ಸಾಧಿಸಿ ಅಂತ ಐದು ಅಂಕದಲ್ಲಿ ಕೊಟ್ಟಿರುವಂತದ್ದು. ಆದ್ಮೇಲೆ ಈ ರೀತಿಯಾಗಿ ಈಗ ನಿರಂತರವಾಗಿ ಸುಮಾರು ಹನ್ನೆರಡು ಜಿಲ್ಲೆಯ ಒಂದು ಪೂರ್ವ ಸಿದ್ಧತಾ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳಿಗೆ ಮೊದಲ ಆರು ಹದಿನಾರು ಪ್ರಶ್ನೆಗಳಿಗೆ ಉತ್ತರವನ್ನು ನೀಡುತ್ತಾ ಹದಿನಾರು ಹನ್ನೆರಡು ಮಾದರಿ ಪ್ರಶ್ನೆ ಪತ್ರಿಕೆಗಳ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ನಂತರದ ಹದಿನಾರು ಪ್ರಶ್ನೆಗಳಾದ ನಂತರ ಇವೆಲ್ಲ ಹನ್ನೆರಡು ವಿಡಿಯೋ ಆದ ನಂತರ ನಂತರ ನಿರಂತರವಾಗಿ ಎರಡು ಅಂಕದ್ದು, ಮೂರು ಅಂಕದ ಈ ರೀತಿ ಪ್ರಶ್ನೆಗಳಿಗೆ ಪರಿಹಾರವನ್ನು ನೀಡುತ್ತೇನೆ ಅಂತ ಹೇಳುತ್ತಾ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.